ಸರ್. ಆಮೇಲೆ ಇನ್ನೊಂದೇನಂದ್ರೆ ಸರ್, ಈ ವಿಚಾರ ಹೇಳಬೇಕು ಅಂತ ನಾನು 20 ವರ್ಷದಿಂದ ನಾನು ಎಲ್ಲೋ ಒಂದು ಕಡೆ ಊರ ಕಡೆ ಚಾಮರಾಜನಗರ ತುಂಬ ಬರ್ತಾನೆ ಇದ್ದೆ, ಫುಟ್ಬಾಲ್ ತುಂಬ ಕೇರಳ ಎಲ್ಲೋ ಓದ್ತಾ ಇದೆ. ಆಕಸ್ಮಿಕ ಸಾಂಗಲ್ಲಿ ಒಂದು ಲಿರಿಕ್ಸ್ ಬರುತ್ತೆ, ಇಲ್ಲಿ ಈಸಬೇಕು ಇದ್ದು ಜಯಿಸಬೇಕು ಅಂತ. ಸೊ ಅದು ನನ್ನ ತಿರುಳು ಸರ್ ನಿಮ್ಮ ಒಂದು ಸಾಹಿತ್ಯದಲ್ಲಿ. ಅದೊಂದು ವರ್ಡು ನನ್ನ ಕಷ್ಟ ಕಾಲ ಆಗೋದೇ ಇಲ್ಲ, ನಾನು ಮುಗಿತು ಜೀವನದಾಗೆ. ಆ ವರ್ಡು ಮತ್ತೆ ನಾನು ಅನ್ಸ್ಕೊಂಡು ಮತ್ತೆ ಸ್ಟಾರ್ಟ್ ಮಾಡಿದೆ. ಫಸ್ಟ್ PC ಅದೇ, ಮತ್ತೆ ಸಬ್ ಇನ್ಸ್ಪೆಕ್ಟರ್ ಅದೇ, ಆರನೇ ಜಾಬ್ ತಗೊಂಡು ಯಾವುದು ಕೋಚಿಂಗ್ ಇಲ್ಲ, ಊಟಕ್ಕೂ ಇರಲಿಲ್ಲ, ಎಲ್ಲೋ ಇದ್ದು ಹೇಗೋ ಇದ್ದು ಲೈಫಲ್ಲಿ ಅಚೀವ್ ಮಾಡಿದೆ. ಅದು ನಿಮ್ಮ ಒಂದು ಸಾಹಿತ್ಯ. ನನಗೆ ನಿಮ್ಮ ಸಾಹಿತ್ಯ ಮತ್ತೆ ಸಂಗೀತ ನನ್ನ ಉಸಿರು ಸರ್. ನನಗೆ ಕೊನೆಗೆ ಅಟ್ಲೀಸ್ಟ್ ನನಗೆ ಜಾಬೇ ಆಗಿಲ್ಲ ಅಂದ್ರು ಅಟ್ಲೀಸ್ಟ್ ಕೊನೆಗೆ ನಿಮ್ಮ ಪಾದ ಸೇವೆ ಮಾಡ್ಕೊಂಡು ಇರ್ಬೇಕು ನಿಮ್ಮ ಅಷ್ಟು ಹುಚ್ಚ ಅಭಿಮಾನಿ ಸರ್ ನಾನು ಚಿಕ್ಕ ವಯಸ್ಸಿಂದ. ಆಮೇಲೆ ನನಗೆ ರೀಸೆಂಟ್ ಒಂದು 3 ಡೇಸಿಂದ ಇಲ್ಲಿ ಒಂದು ಸ್ವಲ್ಪ ಬೆನ್ನಿದಾಗ್ಬಿಟ್ಟು ಸ್ಪೈನಲ್ ಕಾರ್ಡ್ ಒಂದು ಸ್ವಲ್ಪ ಪಟ್ಟಿ ಆಕ್ಷನ್ ಸರ್ ಇದೆ. ಬಟ್ ನಿಮ್ಮ ಡ್ಯೂಟಿಗೋಸ್ಕರ ಹಾಗೂ ಬಂದಿದೆ ಸರ್, ಕಷ್ಟ ಇದೆ, ನಿಮ್ಗೆ ನೋಡೋಕ್ಕೋಸ್ಕರನೇ ಬಂದಿದೆ ಸರ್. ಆಕ್ಸಿಡೆಂಟ್ ಪಟ್ಟಿ ಆಕ್ಚುಲಿ ಬೆಂಡಾಗಕ್ಕಾಗಲ್ಲ ಸರ್, ಆದರೂ ನನ್ನ ಕನಸು ಅದಕ್ಕೋಸ್ಕರ ಕನಸಿಗೋಸ್ಕರ ಬಂದಿದೆ ಸರ್.
ನಮಸ್ಕಾರ ಮಾಡಿ.
ಹಾಗಾಗಿ ನನಗೆ ತುಂಬ ನಿಮ್ಮ ಅದು ನನ್ನ ಲೈಫಲ್ಲಿ ಇದು ಎರಡು ವಿಚಾರ ನಂಗೆ ಖುಷಿ ಸರ್.
Great, great.
ಒಂದು, ನನ್ನ ತಂದೆ ತಾಯಿನ ನಾನು ಕಷ್ಟಪಟ್ಟು ಬದುಕಿ ಅವ್ರು ನೋಡ್ಕೊಂಡು ಖುಷಿ ಪಡಿಸಿದ ಕ್ಷಣ. ಇನ್ನೊಂದು, ನನ್ನ ಲೈಫ್ಗೆ ಸ್ಫೂರ್ತಿ ಆದವ್ರನ್ನ ಭೇಟಿ ಆಗ್ಬೇಕು ಅನ್ಕೊಂಡು ಸಿಕ್ಕಿದ ಕ್ಷಣ ಸರ್. ಅದಕ್ಕೆ ನಾನು ತುಂಬ ಕಾಯ್ತಾ ಇದ್ದೆ sir.
Love you.
Thank you sir, thank you sir, love you sir. ಇವತ್ತು ನನ್ನ ಜೀವನ ತುಂಬ ಸಾರ್ಥಕ ಸರ್.
ಬೆಳಿ ಚೆನ್ನಾಗಿ
ನಿಮ್ಮ ಸಾಹಿತ್ಯ, ನಿಮ್ಮ ಸಂಗೀತ ಸರ್ ನನ್ನ ಸರ್. ನನಗೆ ತುಂಬ ಆಗೋದಿಲ್ಲ ಅಂದಾಗೆ ಬದುಕಿದಂತ ಕ್ಷಣ ಮತ್ತೆ ಆಗೋದಿಲ್ಲ ಅಂತ ಹೋಪ್ ಕಳ್ಕೊಳ್ಳೋ ಟೈಮಲ್ಲಿ ಮತ್ತೆ ಸ್ಫೂರ್ತಿಯಾಗಿ ನಿಮ್ಮ ಸಾಹಿತ್ಯ, ನಿಮ್ಮ ಸಂಗೀತ ಸರ್.
ಬೆಳಿ.
ನನ್ನ ಜೀವನ ಇವತ್ತು ಸಾರ್ಥಕ ಅನಿಸ್ತು ಸರ್. ಆಕ್ಚುಲಿ ನಮ್ಮ ಅಪ್ಪ ಅಮ್ಮ ಇವತ್ತು ಕಲಿಸಿದ್ರೆ ಇವತ್ತು ತುಂಬ ಹ್ಯಾಪಿ ಪಡ್ತಾರೆ ಸರ್. ಇವತ್ತು ಮತ್ತೆ ನನ್ನ ಮಗನ ಇಂಥ ಮೂಮೆಂಟ್ ಸಿಕ್ಕೈತೆ ಅಂದ್ರೆ ತುಂಬ ಲಕ್ಕಿ ಸರ್.
ಕಳಿಸ್ಕೊಡಿ photo.
Thank you sir, ಖಂಡಿತ sir.
God bless.
Thank you sir, thank you sir, ಖಂಡಿತ ಸರ್.
ಶುಭಂ.